ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಹಳಷ್ಟು ಮಂದಿಗೆ ಕಳಶದಲ್ಲಿ ತೆಂಗಿನಕಾಯಿ ಮೊಳಕೆ ಬಂದರೆ, ಹೂ ಬಂದರೆ ಅಥವಾ ಕೆಟ್ಟಿದ್ದರೆ ಏನರ್ಥ, ಹೇಗೆ ತಿಳಿದುಕೊಳ್ಳೋದು ಎಂಬ ಗೊಂದದಲ್ಲಿ ಗೊಂದಲದಲ್ಲಿರುತ್ತಾರೆ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಪೂರ್ಣ ಪ್ರಮಾಣದ ವಿವರಗಳು ದೊರೆಯುತ್ತೆ. ಕಳಸದ ಬಗ್ಗೆ ನಿಮಗಿರುವ ಗೊಂದಲಗಳು ಕೂಡ ಪರಿಹಾರವಾಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ವಿಸಿಟ್ ಮಾಡ್ತಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿದುಕೊಳ್ಳಿ. ನಾವು ಮನೆಗಳಲ್ಲಿ ವಿಶೇಷ ದಿನಗಳಲ್ಲಿ ಅಥವಾ ಪ್ರತಿನಿತ್ಯ ಕಳಶವನ್ನಿಟ್ಟು ಪೂಜೆ ಮಾಡುತ್ತೇವೆ. ಹೆಚ್ಚಿನವರು ಕೇವಲ ಮಹಾಲಕ್ಷ್ಮಿ ದೇವರಿಗೆ ಮಾತ್ರ ಕಲಶ ಇಟ್ಟು ಪೂಜಿಸಲಾಗುತ್ತೆ ಎಂದು ನಂಬಿರುತ್ತಾರೆ. ಆದರೆ ಅದು ತಪ್ಪು. ನಾವು ಎಲ್ಲ ದೇವರಿಗೂ ಹಾಗೂ ಮನೆ ದೇವರ ಹೆಸರಲ್ಲಿ ಕಲಶ ಇಟ್ಟು ಪೂಜೆ ಮಾಡಬಹುದು. ಹಬ್ಬ ವ್ರತಗಳಲ್ಲಿ ಕಲಶವಿಟ್ಟು ಪೂಜೆ ಮಾಡಲಾಗುತ್ತೆ. ಹಾಗೆ ಮಹಾಲಕ್ಷ್ಮಿಯು ಕೂಡ ಕಳಶಪ್ರಿಯೆ ಆಗಿರೋದ್ರಿಂದ ಮನೆಗಳಲ್ಲಿ ವ್ರತಗಳು ಮಾಡುವಂತಹ ಸಂದರ್ಭದಲ್ಲಿ ಅಥವಾ ನೀವು ಯಾವುದೇ ದೇವರ ಹೆಸರಲ್ಲಿ ಪೂಜೆ ವ್ರತ ಮಾಡುತ್ತಿದ್ದರೆ ಆ ದೇವರ ಫೋಟೋ ಅಥವಾ ವಿಗ್ರಹಗಳು ನಿಮ್ಮ ಮನೆಯಲ್ಲಿ ಇಲ್ಲದ ಪಕ್ಷದಲ್ಲಿ ಕಳಶವಿಟ್ಟು ಆ ದೇವರನ್ನು ಆಹ್ವಾನ ಮಾಡಿ ಪೂಜಾ ವ್ರತವನ್ನು ಮಾಡಬಹುದು. ನಾನು ಬಹಳ ಮಂದಿ ಮನೆಗಳಲ್ಲಿ ನೋಡಿದ್ದೀನಿ, ಕಳಶಕ್ಕೆ ಬರೀ ಎಲೆಗಳನ್ನಿಟ್ಟು ಪೂಜೆ ಮಾಡ್ತಾರೆ. ಅದು ಅವರವರ ಪದ್ಧತಿ ಪ್ರಕಾರ ಅಂತಲೇ ಇರುತ್ತೆ. ಆದರೆ ಕಳಶಕ್ಕೆ ತೆಂಗಿನಕಾಯಿ ಇಟ್ಟೇ ಪೂಜೆ ಮಾಡಬೇಕು. ಫಲವಿಲ್ಲದ ಕಳಶದ ಪೂಜೆ ಫಲ ಕೊಡದು ಎಂದು ಹೇಳಲಾಗಿದೆ. ಇದನ್ನು ನನಗೆ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರು ಕೂಡ ಹೇಳಿದ್ದಾರೆ. ನಾವು ತೆಂಗಿನಕಾಯಿಗೆ ಬಹಳ ಮಹತ್ವ ಕೊಡುತ್ತೇವೆ. ತೆಂಗಿನಕಾಯಿಯನ್ನು ಪೂರ್ಣ ಫಲ ಅಥವಾ ಶ್ರೀಫಲ ಅಂತ ಕೂಡ ಹೇಳೋದಿದೆ. ಆದ್ದರಿಂದ ನಾವು ಇಟ್ಟ ಕಳಶದಲ್ಲಿ ಯಾವುದೇ ದೇವರ ಆವಾಹನೆ ಮಾಡಿರಲಿ, ಆ ಇಟ್ಟಂತಹ ತೆಂಗಿನಕಾಯಿಯಲ್ಲಿ ಆ ದೇವರ ಆವಾಹನೆ ಆಗಿರುತ್ತೆ. ಅಂತಹ ಕಾಯಿ ಅಂದರೆ ಕಳಶಕ್ಕೆ ಇಟ್ಟ ಕಾಯಿ ಸೀಳಿರಬಾರದು. ಅದರಿಂದ ಕಳಶಕ್ಕೆ ಇಡುವಂಥ ತೆಂಗಿನಕಾಯಿಯನ್ನು ಬಹಳ ಗಮನಿಸಿ, ನೀರು ಇಲ್ಲದಿರುವಂತಹ ಕಾಯಿಗಳು ಅಥವಾ ಜುಟ್ಟು ಇಲ್ಲದಿರುವಂತಹ ಕಾಯಿಗಳು ಇಡಬಾರದು. ಆದ್ದರಿಂದ ತೆಂಗಿನಕಾಯಿಯಲ್ಲಿ ಪೂರ್ಣ ನೀರು ಇರಬೇಕು. ಜೊತೆಗೆ ಕಾಯಿ ದುಂಡಗೆ ಕೂಡ ಇರಬೇಕು, ಸೊಟ್ಟಪಟ್ಟ ಇರಬಾರ್ದು. ಮತ್ತು ನಾವು ಕಳಶಕ್ಕೆ ಕಾಯಿ ಇಟ್ಟಾಗ ಅದು ಕೂಡ ಕ್ರಾಸ್ ಕ್ರಾಸಾಗಿ ಸೊಟ್ಟಪಟ್ಟ ಇಡಬಾರ್ದು, ನೇರವಾಗಿ ಇಟ್ಟಿರಬೇಕು.
ಆದ್ದರಿಂದ ಕಳಶವನ್ನು ಬಹಳ ಎಚ್ಚರಿಕೆಯಿಂದ ಇಡಬೇಕು. ಹಾಗೂ ಮೊದಲು ಕಳಶವನ್ನು ರೆಡಿ ಮಾಡೋ ಮೊದಲು ನೆಲದ ಮೇಲೆ ಇಡಬಾರದು. ಒಂದು ತಟ್ಟೆ ಅಥವಾ ಮಣೆಯ ಮೇಲೆ ಇಟ್ಟು ಜಾಗ್ರತೆಯಿಂದ ಕಳಶ ರೆಡಿ ಮಾಡಬೇಕು. ಹಾಗೂ ಕಳಶವನ್ನು ಇಡುವಾಗ ಯಾವುದೇ ತರಹ ಭಿನ್ನವಾಗಿರಬಾರದು, ಕೈತಪ್ಪಿ ಬೀಳಲೂಬಾರದು. ಇದರಿಂದ ಮನೆಯ ಯಜಮಾನನಿಗೆ ತೊಂದರೆಯಾಗುವಂತಹ ಸಂಭವವಿರುತ್ತೆ. ಇನ್ನು ಕಳಶಕ್ಕೆ ಇಟ್ಟ ಕಾಯಿ ಸೀಳಿದ ಸೀಳಿದಾಗ ಮನೆಗೆ ಏನೋ ಅಪಾಯದ ಸೂಚನೆ ಇರುತ್ತೆ. ಅದರಿಂದ ಕಳಶಕ್ಕೆ ಇಟ್ಟ ಕಾಯಿ ಸೀಳಿದೆ ಎಂದ ತಕ್ಷಣ ಅದನ್ನು ವಿಸರ್ಜಿಸಿ ಬೇರೆ ಕಾಯಿ ಇಡಬಹುದು. ಇದಕ್ಕೆ ಯಾವ ವಾರ ಅಂತ ನೋಡೋದು ಬೇಡ. ಆದರೆ ರಾಹುಕಾಲದಲ್ಲಿ ಮಾತ್ರ ಕಳಶನ ಸ್ಥಾಪನೆ ಮಾಡಬಾರ್ದು. ಜೊತೆಗೆ ಒಂದೇ ದೇವರ ಕೋಣೆಯಲ್ಲಿ ಎರಡು ಕಳಶ ಕೂಡ ಇಡಬಾರ್ದು. ವ್ರತಗಳು ಮಾಡೋಂಥ ಸಂದರ್ಭದಲ್ಲಿ ಒಂದು ಕಳಶ ನೀವು ಆಲ್ರೆಡಿ ಇಟ್ಟಿರ್ತೀರ, ಇನ್ನೊಂದನ್ನ ಇಟ್ಟು ತೆಗೆಯೋದ್ರಿಂದ ಅದನ್ನ ಬೇಕಾದರೆ ನೀವು ಇಡ್ಬೋದು. ಡೈಲಿ ಎರಡು ಕಳಶ ಇಟ್ಟು ಪೂಜೆ ಮಾಡಬಾರ್ದು. ವ್ರತ ಆಚರಣೆ ಮುಗಿದ ತಕ್ಷಣ ಕಳಶ ವಿಸರ್ಜನೆ ಮಾಡಬೇಕಾಗುತ್ತೆ. ಆಗ ನಿಮಗೆ ಒಂದೇ ಕಳಶ ಪೂಜೆಗೆ ಅಂತ ಉಳ್ಕೊಳ್ಳುತ್ತೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಯಾಕೆಂತೇಳಿದ್ರೆ ಈಗ ನಾವು ಯಾವುದಾದ್ರು ವ್ರತ ಮಾಡಬೇಕಾದ್ರೆ ಒಂದು ಕಳಶ ಇರುತ್ತೆ, ಮತ್ತೆ ಕಳಶ ಇಡ್ಬೋದಾ ಇಡಬಾರ್ದಾ ಅನ್ನೋ ಗೊಂದಲದಲ್ಲಿರ್ತಾರೆ ಕೆಲವರು. ಇದು ಏನೂ ತಪ್ಪಿಲ್ಲ. ಏಕೆಂತೇಳಿದ್ರೆ ಮನೇಲಿ ಡೈಲಿ ಒಂದು ಕಳಶಕ್ಕೆ ಪೂಜೆ ಮಾಡ್ತಾ ಇರ್ತೀವಿ. ಅದು ಲಕ್ಷ್ಮೀ ದೇವರದ್ದೇ ಆಗಿರ್ಬೋದು ಅಥವಾ ನೀವು ಮನೆ ದೇವರದ್ದೇ ಆಗಿರ್ಬೋದು ಅಥವಾ ಇಷ್ಟ ದೇವ್ರದ್ದೇ ಆಗಿರ್ಬೋದು, ಒಂದು ಕಳಶ ಆಲ್ರೆಡಿ ಇರುತ್ತೆ. ಅದ್ರ ಜೊತೆಗೆ ನೀವು ಯಾವ ವ್ರತ ಮಾಡ್ತೀರಾ ಆ ವ್ರತದಲ್ಲಿ ಕಳಶ ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡಬಹುದು. ಡೈಲಿ ಎರಡು ಕಳಶ ಇಟ್ಟು ಪೂಜೆ ಮಾಡೋ ಹಾಗಿಲ್ಲ. ಹಾಗೆ ಸೀಳು ಬಿಟ್ಟ ತೆ ಕಾಯಿ ಇಟ್ಟು ಪೂಜೆ ಮಾಡಿದರೆ ನಾನಾ ಸಮಸ್ಯೆಗಳಿಂದ ಬಳಲಬೇಕಾಗುತ್ತದೆ. ಇನ್ನು ಕಳಶಕ್ಕೆ ಇಟ್ಟ ಕಾಯಿ ಮೊಳಕೆ ಬಂದರೆ ಅಥವಾ ಚಿಗುರೊಡೆದರೆ ಅದು ಅಭಿವೃದ್ಧಿಯ ಸಂಕೇತ ಎಂದು ಹೇಳಲಾಗುತ್ತೆ. ನಿಮ್ಮ ಮನೆತನಕ್ಕೆ ಅಭಿವೃದ್ಧಿ ಎಂದು ತಿಳಿಯಬೇಕು. ನೀವು ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದಲ್ಲಿ ಅಥವಾ ನೀವು ಕೈಗೆತ್ತಿಕೊಂಡ ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ನಡೆಯುವುದು ಎಂದು ನೀವು ಭಾವಿಸಬೇಕು. ಸಂತಾನವಾಗುವ ಮುನ್ಸೂಚನೆ ಕೂಡ ಇದರಿಂದ ನಿಮಗೆ ಸಿಗುತ್ತೆ. ಮೊಳಕೆ ಒಡೆದ ಕಳಶದ ತೆಂಗಿನಕಾಯಿಯಿಂದ ನಿಮ್ಮ ಮನೆಯ ಏಳಿಗೆ ಎಂದು ಅರ್ಥ ಮಾಡ್ಕೊಳ್ಳಿ. ನಂತರ ಚಿಗುರೊಡೆದಂತಹ ಮೊಳಕೆ ಬಂದಂತಹ ತೆಂಗಿನಕಾಯಿನ ಏನು ಮಾಡ್ಬೋದು ಅಂತ ನೋಡೋದಾದರೆ, ಅದನ್ನು ಹಾಗೆ ಬಿಟ್ಟು ಕಳಶ ಇಟ್ಟು ಪೂಜೆ ಮಾಡಬಾರ್ದು. ಆ ಕಳಶದಲ್ಲಿ ಮೊಳಕೆ ಒಡೆದಂತಹ ತೆಂಗಿನಕಾಯಿನ ತೆಗೆದು ನಿಮ್ಮ ಮನೆ ಹತ್ರ ಜಾಗ ಇದ್ದರೆ ಅದನ್ನ ನೆಟ್ಟು ಬೆಳೆಸಬಹುದು. ಅಥವಾ ಜಾಗ ಇಲ್ಲದಿದ್ದ ಪಕ್ಷದಲ್ಲಿ ನೀವು ಯಾವುದಾದರೂ ದೇವಸ್ಥಾನಕ್ಕೆ ತಾಂಬೂಲ ಸಹಿತವಾಗಿ ದಕ್ಷಿಣೆ ಸಹಿತವಾಗಿ ನೀವು ಮೊಳಕೆ ಒಡೆದಂತಹ ತೆಂಗಿನಕಾಯಿನ ದಾನ ಕೊಡಬೇಕಾಗುತ್ತೆ. ಇದನ್ನು ಅತಿ ಶ್ರೇಷ್ಠವಾದ ಕಲ್ಪವೃಕ್ಷದ ದಾನ ಅಂತ ಕೂಡ ಹೇಳಲಾಗುತ್ತೆ. ಇದರಿಂದ ನಿಮಗೆ ಶುಭಯೋಗಗಳು ಕೂಡಿ ಬರುತ್ತೆ. ಇನ್ನು ದೇವಸ್ಥಾನದಲ್ಲಾಗಲಿ, ಮನೆಗಳಲ್ಲೇ ಆಗಲಿ ಅಥವಾ ವಿಶೇಷ ಹಬ್ಬ ಪೂಜೆಗಳಲ್ಲಾಗಲಿ, ನಿತ್ಯ ಪೂಜೆಯಲ್ಲಾಗಲಿ ನಾವು ಹಣ್ಣು ಮತ್ತು ತೆಂಗಿನಕಾಯಿಗಳನ್ನು ಇಟ್ಟು ಪೂಜೆ ಮಾಡುವ ಪದ್ಧತಿ ಇರುತ್ತೆ. ಹಾಗೆ ನಾವು ತೆಂಗಿನಕಾಯಿ ಒಡೆದಾಗ ಅದು ಕೆಟ್ಟಿದ್ದರೆ ಏನು ಫಲ ಸಿಗುತ್ತೆ ಅಂತ ನೋಡೋದಾದರೆ ಅದು ಕೂಡ ಶುಭ ಸೂಚನೆ ಅಂತಲೇ ಅಂದ್ಕೋಬೇಕಾಗುತ್ತೆ. ಎಲ್ಲರೂ ಭಯಪಡ್ತಾರೆ, ಅಯ್ಯೋ ಪೂಜೆಗೆ ಒಡೆದ ತೆಂಗಿನಕಾಯಿ ಕೆಟ್ಟಿದೆ ಎಂದು. ಭಯಪಡುವ ಅವಶ್ಯಕತೆ ಇಲ್ಲ. ಇದರಿಂದ ನಮ್ಮ ಮೇಲಿರುವ ಯಾವುದೋ ಕಂಟಕ ಕಳೆದೋಯಿತು, ಒಳ್ಳೆಯ ಸಮಯ ಬರುತ್ತೆ ಅಂತ ತಿಳ್ಕೊಳ್ಳಿ. ಇನ್ನು ಕೆಟ್ಟಿರುವಂತಹ ಕಾಯಿಯನ್ನು ಮನೆಯಲ್ಲಿಯೇ ಇಡಬಾರ್ದು ಅಥವಾ ಸೌದೆ ಒಲೆ ಇರುವವರು ಒಲೆಗೆ ಹಾಕಬಾರದು. ಅದರ ಬದಲು ಆ ಕಾಯಿಯನ್ನು ಮನೆಯಿಂದ ದೂರದಲ್ಲಿ ಯಾರೂ ತುಳಿಯದಂತಹ ಜಾಗದಲ್ಲಿ ಯಾವುದಾದರೂ ಗಿಡ ಅಥವಾ ಮರದ ಕೆಳಗೆ ಇಟ್ಟು ಬನ್ನಿ. ಹಾಗೆ ಕಾಯಿ ಒಡೆದ ಜಾಗವನ್ನು ಸ್ವಲ್ಪ ಅರಿಶಿನದ ನೀರು ಹಾಕಿ ಅಥವಾ ಗಂಜಲ ಹಾಕಿ ಶುಚಿಗೊಳಿಸಿ. ಇದರಿಂದ ನಿಮ್ಮ ಮೇಲಿರುವ ಎಲ್ಲ ದೋಷಗಳು ಪರಿಹಾರವಾಗುವುದು. ಇನ್ನು ಕಳಶಕ್ಕೆ ಇಟ್ಟ ತೆಂಗಿನಕಾಯಿಯಲ್ಲಾಗಲಿ ಅಥವಾ ದೇವರ ಪೂಜೆಗೆಂದು ಒಡೆದ ಕಾಯಿಯಲ್ಲಾಗಲಿ ಹೂವು ಬಂದಿದ್ದರೆ ಇದು ಅತ್ಯಂತ ಶುಭ. ಅಂದರೆ ನೀವು ಅರ್ಧಕ್ಕೆ ನಿಂತ ಕೆಲಸವನ್ನು ಪೂರ್ತಿ ಮಾಡುತ್ತೀರಿ. ಮನೆಯಲ್ಲಿ ಕೆಲಸಕ್ಕೆ ಹೋಗುವವರಿದ್ದರೆ ಅವರಿಗೆ ಪ್ರಮೋಷನ್ ಸಿಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಶುಭ ಕಾರ್ಯಗಳು ನೆರವೇರಬಹುದು. ಹೊಸ ಸಂಬಂಧಗಳು ಅಥವಾ ಸಿಹಿ ಸುದ್ದಿಗಳು ಕೇಳಬಹುದು. ಇದೊಂದು ಒಳ್ಳೆಯ ಮುನ್ಸೂಚನೆ ಅಂತ ಕೂಡ ನೀವು ತಿಳ್ಕೊಬೇಕಾಗುತ್ತೆ. ಇನ್ನು ಕೆಲವರು ದೃಷ್ಟಿ ತೆಗೆಯಲು ತೆಂಗಿನಕಾಯಿಯನ್ನು ಉಪಯೋಗಿಸ್ತಾರೆ. ಕೆಲವೊಮ್ಮೆ ಅದು ಕೂಡ ಕೆಟ್ಟಿರುತ್ತೆ. ಇದರಿಂದ ನಿಮ್ಮ ಮೇಲಿರುವ ನಕಾರಾತ್ಮಕ ದೃಷ್ಟಿಗಳೆಲ್ಲ ಕಳೆಯಿತು ಅಂತಲೇ ಅಂದ್ಕೊಳ್ಳಿ. ಶುಭವನ್ನು ತರುವಂತಹ ಪೂರ್ಣ ಫಲ ಅಥವಾ ಶ್ರೀಫಲ ಅಂತಲೇ ಹೇಳುವ ತೆಂಗಿನಕಾಯಿ ಬಗ್ಗೆ ತಿಳ್ಕೊಂಡ್ರಲ್ವ? ಇಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.